ನಮ್ಮ ಚಾನಲಲ್ಲಿ ಅಲ್ಲಿ ಕಮೆಂಟ್ ನೋಡಿರೋ ಪ್ರಕಾರ ತುಂಬಾ ರಿಕ್ವೆಸ್ಟ್ ಬಂದಿರೋದು ಕಮೆಂಟ್ ಹೇಳಿದ್ರೆ ಫೇಶಿಯಲ್ ಹೇರ್ ಗ್ರೋತ್ ಗೆ ಏನ್ ಸೊಲ್ಯೂಷನ್ ಇದೆ ಕಲರ್ ಥೆರಪಿಯಲ್ಲಿ ಅಂತ ಹೇಳಿ ಸೊ ಫೇಶಿಯಲ್ ಹೇರ್ ಗ್ರೋತ್ ಕಂಟ್ರೋಲ್ ಮಾಡೋದು ಇಟ್ಸ್ ಅ ಲಂಗ್ ಅಂಡ್ ಲಿವರ್ ಮೆರಿಡಿಯನ್ ಫೇಷಿಯಲ್ ಏರಲ್ಲಿ ಅಲ್ಲಿ ಓಕೆ ಸೊ ನಾರ್ಮಲಿ ತಲೆ ಕೂದಲು ಬೆಳಗ್ಗೆ ಆಗ್ತಾ ಇದೆ ಇಲ್ಲ ಕೂದಲು ಉದುರ್ತಾ ಇದೆ ಇಟ್ಸ್ ಆಲ್ ಬಿಕಾಸ್ ಆಫ್ ಕಿಡ್ನಿ ಎಸ್ಸೆನ್ಸ್ ಸೊ ಇಫ್ ಯುವರ್ ಕಿಡ್ನಿ ಎಸೆನ್ಸ್ ಇಸ್ ಗುಡ್ ಯುವರ್ ಏರ್ಸ್ ಆರ್ ಹೆಲ್ತಿ ಸೊ ಯಾವಾಗ ನಿಮಗೆ ಕಿಡ್ನಿ ಎನ್ ಎನರ್ಜಿ ಇಂಬ್ಯಾಲೆನ್ಸ್ ಆಗುತ್ತೋ ನಿಮ್ಗೆ ಆಟೋಮೆಟಿಕಲಿ ನಿಮಗೆ ಏರ್ ಗ್ರೋತ್ ಆಗುತ್ತೆ ಫೇಷಲ್ಲಿ ಎಸ್ಪೆಷಲಿ ಲೇಡೀಸಲ್ಲಿ ಡಾಕ್ಟರ್ಸ್ ಪ್ರಕಾರ ಇಟ್ಸ್ ಅ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾರೆ ಬಟ್ ವಿ ಹ್ಯಾವ್ ಎ ವಂಡರ್ಫುಲ್ ಸೊಲ್ಯೂಷನ್ ಸೊ ಯು ಹ್ಯಾವ್ ಟು ಎನ್ಹಾನ್ಸ್ ಲಂಗ್ಸ್ ಆ್ಯಂಡ್ ಕಿಡ್ನಿ ಮೆರಿಡಿಯನ್ ಎನರ್ಜಿ ಅದು ಹೇಗೆ ಮಾಡೋದು ಅಂತಂದ್ರೆ ಏನಾಗಿ ಜಸ್ಟ್ ಟೇಕ್ ತ್ರೀ ಕಲರ್ಸ್ ಸ್ಕೈ ಬ್ಲೂ ಕಲರ್ ವಿ ಆರ್ ಯೂಸಿಂಗ್ ಟು ಎನ್ಹಾನ್ಸ್ ದ ಲಂಗ್ ಫೈರ್ ಬಲಗೈ ಕಿರುಬೆರಳು ಥರ್ಡ್ ಜಾಯಿಂಟಿಗೆ ಸ್ಕೈ ಬ್ಲೂ ಕಲರ್ ಹಾಕಿ ಫಸ್ಟ್ ವೀಕ್ ಡೈಲಿ ಹಾಕಿ ಸೆಕೆಂಡ್ ವೀಕ್ ತರ್ಡ್ ಇಂದ ಆಲ್ಟರ್ನೇಟಿವ್ ಡೇಸು ಮತ್ತು ತ್ರೀ ಡೇಸ್ ಒನ್ಸ್ ಹಾಕಿ ಅದೇ ಥರ ಬಲಗೈ ತೋರು ಬೆರಳಿಗೆ ಥರ್ಡ್ ಜಾಯಿಂಟಿಗೆ ಯೆಲ್ಲೋ ಕಲರ್ ಹಾಕಿ ಪ್ಲಸ್ ಕಿಡ್ನಿ ರಿಫ್ಲೆಕ್ಸ್ ಆಫ್ ದಿ ಗೆ ನೀವು ಬ್ಲ್ಯಾಕ್ ಡಾಟ್ ಹಾಕಿ ಈ ಮೂರು ಕಲರ್ನ ನೀವು ಡೈಲಿ ಮಾಡ್ತಾ ಬನ್ನಿ ವಿತ್ ಇನ್ ಫ್ಯೂ ಡೇಸಲ್ಲಿ ಫಸ್ಟ್ ಏರ್ ಗ್ರೋ ಸ್ಟಾಪ್ ಆಗುತ್ತೆ ಆ್ಯಂಡ್ ಈವನ್ ಯುವರ್ ಸ್ಕಿನ್ ಆಲ್ಸೋ ಮಾಶ್ಚರ್ ಆಗಿಬಿಟ್ಟು ಅದು ಸ್ಕಿನ್ ಪಿಂಪಲ್ಸ್ ಇನ್ನು ಎಕ್ಸ್ಟ್ರಾ ಹಾರ್ಮೋನಲ್ ವೇರಿಯೇಷನ್ಸ್ ಇದ್ರೆ ಸ್ಲೋಲಿ ಕಂಟ್ರೋಲ್ ಇರ್ತದೆ ಥ್ಯಾಂಕ್ ಯು ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ ನಮ್ಮ ಉದ್ದೇಶ ಇಷ್ಟೇ ನೀವು ಮೆಡಿಸಿನ್ ಫ್ರೀ ಆಗ್ಬೇಕು